ಮೇವಿಲ್ಲ, ನಂದು ಒಂದು ಸೀಮೆ ಸತ್ತೋಗಿದೆ ಮೇವಿಲ್ದಲೆ.
ಪಾವಗಡ ಎಂದ ಕೂಡಲೇ ನಮಗೆ ಬಿಸಿಲ ಧಗೆ, ಫ್ಲೋರೈಡ್, ಬರ ಹೀಗೆ ಹಲವು ಕೋನಗಳಿಂದ ಗಮನ ಸೆಳೆಯುತ್ತೆ. ಇದೀಗ ಬೇಸಿಗೆ ಆರಂಭವಾಗಿ ಬಿಸಿಲ ಧಗೆಯಲ್ಲಿ ಪಾವಗಡ ತಾಲೂಕಿನ ಜನ ಜಾನುವಾರುಗಳು ನಲುಗಿ ಹೋಗುತ್ತವೆ. ಜಾನುವಾರು ಮತ್ತು ಕಾಡು ಪ್ರಾಣಿಗಳಿಗೆ ನೀರು ಮೇವಿಲ್ಲದೆ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗಾಗಲೇ ಸರ್ಕಾರ ಹಾಗೂ ಜನಪ್ರತಿನಿಧಿಗಳು ಎಚ್ಚೆತ್ತು ಜಾನುವಾರುಗಳಿಗೆ ಮೇವು ಒದಗಿಸುವ ಗೋಶಾಲೆಗಳನ್ನ ಆರಂಭಿಸಬೇಕಾಗಿತ್ತು. ಆದರೆ ಅದ್ಯಾವುದೂ ಇಲ್ಲಿಯವರೆಗೂ ಆಗಿಲ್ಲ. ಆದರೆ ಇಂದಿನ ಆಧುನಿಕ ಜಗತ್ತಿನಲ್ಲಿ ತಾವಾಯ್ತು ತಮ್ಮ ಕೆಲಸವಾಯಿತು ಅಂತ ಒತ್ತಡದಲ್ಲಿ ಇರುವವರ ನಡುವೆ ಜಪಾನಂದ ಸ್ವಾಮೀಜಿಯವರ ಸೇವೆ ಮೂಲಕ ಗಮನ ಸೆಳೆದಿದ್ದಾರೆ. ಹೌದು, ಸರ್ಕಾರ ಮಾಡೋ ಕಾರ್ಯಕ್ಕೆ ಕಾದು ಕೂರದೆ ಇನ್ಫೋಸಿಸ್ನ ಸಹಕಾರದೊಂದಿಗೆ ಪಾವಗಡದ ರಾಮಕೃಷ್ಣ ಸೇವಾಶ್ರಮದ ಜಪಾನಂದ ಸ್ವಾಮೀಜಿಯವರು ಜಾನುವಾರುಗಳಿಗೆ ಮೇವು ವಿತರಿಸುವ ಪುಣ್ಯ ಕಾರ್ಯ ಮಾಡುತ್ತಿರುವುದು ಸಮಾಜದಲ್ಲಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ.
ಸಾವಿರದ ಹದಿನಾರರಿಂದ ಕೊಡ್ತಾ ಇದ್ದಾರೆ ಒಳ್ಳೆ ಸ್ವಾಮೀಜಿ.
ಹ್ಮ್.
ಇವತ್ತು ಇಪ್ಪತ್ನಾಲ್ಕುವರೆಗೂ ಕೊಡ್ತಾನೆ ಇದ್ದಾರೆ.
ಹ್ಮ್ ಹ್ಮ್
ಅವರು ಬಟ್ ಒಂದು ಭುಜ ಇದ್ದಂಗೆ ಸ್ವಾಮೀಜಿಗೆ, ಒಂದು ಕೈ ಇದ್ದಂಗೆ ಅಷ್ಟೇ.
ಹ್ಮ್.
ಯಾರು ಹೆಲ್ಪ್ ಮಾಡಂಗಿಲ್ಲ, ಏನು ಇಲ್ಲ ಏನಣ್ಣ.
ಹ್ಮ್
ಅವರು ನಮಗೆ ದೇವ್ರಿದ್ದಂಗೆ, ದೇವ್ರೇ ಕೊಡ್ತಾರೆ, ನಮ್ಗೆ ಊಟ ಕೊಡ್ತಾರೆ, ಏನ್ ಸ್ವಾಮಿ ಎಲ್ಲ ಸಹಾಯ ಮಾಡ್ತಾರೆ ದೇವ್ರು ಅವರು, ಮನುಷ್ಯರಲ್ಲ.
ಹ್ಮ್ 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 ಹ್ಮ್. ಜನವರಿಯಿಂದಲೇ ಮೇವು ವಿತರಣೆ ಮಾಡುತ್ತಿದ್ದಾರೆ. ಮೂಕ ಜೀವಿಗಳ ಆರ್ತನಾದ ಹರಿತು ಅವುಗಳಿಗೆ ಹಸಿವು ನೀಗಿಸಿ ಜೀವ ಉಳಿಸುವ ಇವರ ಮಹಾನ್ ಕಾರ್ಯ ಅನ್ಯರಿಗೆ ಪ್ರೇರಣೆಯಾಗಿದೆ. ಮೇವು ಪಡೆದ ರೈತರ ಬದುಕಿನಲ್ಲಿ ದೈವಿಯಂತೆ ಕಾಣಿಸ್ತಾ ಇರೋ ಜಪಾನಂದ ಸ್ವಾಮೀಜಿಯವರು ವಾರದಲ್ಲಿ ಮೂರು ದಿನಗಳ ಕಾಲ ಮೇವನ್ನ ನೀಡುತ್ತಿದ್ದಾರೆ. ಪಾವಗಡ ತಾಲೂಕಿನಾದ್ಯಂತ ನಾಲ್ಕು ಹೋಬಳಿಗಳಿಂದಲೂ ರೈತರು ಮೇವನ್ನ ಪಡೆದು ಹೋಗುತ್ತಿದ್ದಾರೆ. ಇಂತಹ ಬರಗಾಲದಲ್ಲಿ ನಮ್ಮ ಜೀವದಾನಗಳಿಗೆ ಮೇವು ಕೊಡುತ್ತಿರುವ ಪುಣ್ಯಾತ್ಮ ಜಪಾನಂದ ಸ್ವಾಮೀಜಿ ಎಂದು ರೈತರು ಭರವಸೆಯ ಕೃತಜ್ಞತೆಯ ಮಾತುಗಳನ್ನಾಡಿದ್ದು ಹೀಗೆ.
ಧಾರವಾಡಪುರ ನಾವು ಹುಲ್ಲಿಗಂತ ಬಂದಿದ್ದೀವಿ. ಸ್ವಾಮೀಜಿಯವರು ಕೊಡೋದ್ರಿಂದ ನಮಗೆ ಅನುಕೂಲ ಆಗಿದೆ. ನಮ್ಮೂರಲ್ಲಿ ನೀರು ಮೇವಿಲ್ಲ, ಹಸುಗೆ ತಗೊಂಡೋಗ್ತಾ ಇದ್ದೀನಿ. ಆರು ದಿವಸ ಕೂಡ ಹಾಕೊಂಡು ಒಂದು ದಿವಸ ತಗೊಂಡು ಹೋಗ್ತಾ ಇದ್ದೀನಿ. ನಮ್ಗೆ ಅನುಕೂಲ ಇದೆ. ಯಾವ ಗೌರ್ಮೆಂಟು ಮಾಡಿಲ್ಲ, ಈ ಸ್ವಾಮೀಜಿ ಮಾಡವ್ರೆ. ಕೈಲಾಗಲ್ಲ, ನಾನು ಹ್ಯಾಂಡಿಕ್ಯಾಪ್ಟು, ಮುಳ್ಳಿಲ್ಲ, ಏನೋ ಒಂದು ಸೀಮೆ ಸಹ ಅಲ್ಗೂ ಸಾಕೊಂಡಿದ್ದೆ, ಒಂದು ಸತ್ತೋಯ್ತು. ಇವಾಗ ಇರೋದಕ್ಕೆ.
ನಮ್ಮ ಹೆಸರು ಶ್ರೀರಾಮಪ್ಪ ಪಿ ವೈ, ಪಳವಳ್ಳಿ ಗ್ರಾಮ. ನಮ್ಮದು ಎಂಬತ್ತೈದರಿಂದ ಹುಲ್ಲು ಕೊಡ್ತಾ ಇದ್ದಾರೆ ಸ್ವಾಮೀಜಿಯವರು. ಆ ಹುಲ್ಲು ಕೊಡ್ತಾ ಇದ್ರೆ ನಮಗೆ ದನಗಳಿಗೆ ಎಲ್ಲ ಮಾರ ಮಾರ್ಬಿಡ್ತಾ ಇದ್ವಿ. ನಾವು
ನಿಲ್ಲಿ, ಒಂದು ನಿಮಿಷ ನಿಲ್ಲಿ.
ಆ ಹುಲ್ಲು ತಕೊಂಡು ಹಸುಗಳಿಗೆ ಹಾಕ್ಬಿಟ್ಟು ಹಾಲು ಕರೆದ್ಬಿಟ್ಟು ನಾವು ಜೀವನ ಮಾಡ್ಕೊಂಡು ಇರ್ತೀವಿ ಸ್ವಾಮಿ.
ಹ್ಮ್ ಹ್ಮ್
ಅಂತ ಕೆಲಸ ಮಾಡ್ತಾ ಇದ್ದೆ. ಇಲ್ದಿದ್ರೆ ದನಗಳೆಲ್ಲ ಮಾರ್ಕೊಳ್ತಾ ಇದ್ವಿ ಸ್ವಾಮಿ.
ಹ್ಮ್ ಹ್ಮ್ ಹ್ಮ್
ಅವರು ಇಂದ ಜನಗಳು ಜೀವನ ಆಗ್ತಾ ಇದ್ದೀವಿ, ಹಸುಗಳು ಪ್ರಾಣ ಉಳಿಸ್ಕೊಳ್ತಾ ಇದ್ದೀವಿ ಸ್ವಾಮಿ. ಸರ್ಕಾರಿ ಅವರು ಏನನ್ನ ಕೇಳಿದ್ರೆ ಎಲೆಕ್ಷನ್ ಕೋಡ್ ಬಂದೈತೆ, ಇವಾಗ ಏನು ಮಾಡೋಕ್ಕಾಗಲ್ಲ, ನಾವೇನು ಮಾಡೋಕ್ಕಾಗುತ್ತೆ ಅಂತಾರೆ ಸ್ವಾಮಿ.
ಹ್ಮ್ ಹೆಚ್ಚು ಜಾನುವಾರುಗಳಿರುವ ರೈತರಿಗೆ ತಮ್ಮ ಜಾಗದಲ್ಲೇ ಆಶ್ರಯ ನೀಡಿ ಮೇವು, ಊಟ, ಮಜ್ಜಿಗೆ ಒದಗಿಸಿ ಸಹಕರಿಸ್ತಾ ಇರೋದು ರೈತರ ಮೊಗದಲ್ಲಿ ಇನ್ನಷ್ಟು ವಿಶ್ವಾಸ ಮೂಡಿಸುತ್ತಿತ್ತು. ಈಗಾಗಲೇ ಸುಮಾರು ಒಂದು ಸಾವಿರ ರೈತರು ಸಾರ್ವಾಟ್ಪುರ, ಬೊಮ್ಮತನಹಳ್ಳಿ, ರ್ಯಾಪ್ಟೆ, ಗೋರಸ್ಮಾವು, ನಾಗಲ್ಮಡ್ಕೆ, ಪಳವಳ್ಳಿ ಹೀಗೆ ನಾನಾ ಭಾಗಗಳಿಂದ ಬಂದ ರೈತರು ಈ ಸೇವೆ ಪಡೆಯುತ್ತಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ನಲವತ್ತು
ನಲವತ್ತು ಹಟ್ಟಿಗಳು ಅಂದರೆ ದೇವರ ಎತ್ತುಗಳಿರುತ್ತಲ್ಲಿ ಅವುಗಳು. ಮತ್ತು ಪಾವಗಡದಲ್ಲಿ ಒಂದು ಸಾವಿರ ಕಾರ್ಡ್ಗಳು, ಮತ್ತು ಮಡಕಶಿರ, ವಡ್ರೇವು, ಮೊಣಕಾಲ್ಮೂರು, ಮತ್ತು ಪರಶುರಾಂಪುರ, ಚಿತ್ರದುರ್ಗದ ಕೆಲವು ತಾಲೂಕುಗಳು, ಇಲ್ಲೆಲ್ಲ ಹೋಗಿ ನೋಡ್ಕೊಂಬನ್ನಿ, ಚೆಕ್ ಮಾಡ್ಕೊಂಬನ್ನಿ. ರಾಮಕೃಷ್ಣ ಸೇವಾಶ್ರಮದೇ ಕೊಡ್ತಾ ಇರೋದು, ಯಾರು ಕೊಡ್ತಿಲ್ಲ, ಯಾವ ಸರ್ಕಾರನೂ ಕೊಡ್ತಿಲ್ಲ.
ಓಕೆ.
ಈಗೇನಾಗಿದೆ, ಇದನ್ನ ನಂಬಕ್ಕಾಗದೇ ಇರೋರು ಬೇರೆ ಥರ ಮಾತಾಡ್ತಾರೆ, ಅದನ್ನ ಅವ್ರಿಗೆ ಬಿಡ್ತೀನಿ.
ಹೌದು.
ನಾನು ಹೇಳೋದು, ನೀವು ರೈತರ ಹತ್ರ ಮಾತಾಡಿ. ಯಾಕೆ ಬೆಳಗಿನ ಜಾವ ಬಂದು ನಿಂತ್ಕೋತಾರೆ, ಏಳು ಗಂಟೆಗೆ ಬಂದು ಕೂತ್ಕೋತಾರೆ, ಊಟ ಇಲ್ಲ. ನಾವಿಲ್ಲಿ ಸ್ವಲ್ಪ ಮಜ್ಜಿಗೆನೋ ಅದು ಆಹಾರ ಅದು ಇದು ಕೊಟ್ಕೋತೀವಿ. ಊಟ ಇಲ್ಲದೆ ಬಂದು ಕೂತ್ಕೊಂಡು ಅವರ ಹಸುಗಳನ್ನ ಎತ್ತುಗಳನ್ನ ಕಾಪಾಡಬೇಕಾದ್ರೆ ನಾವು ಚುನಾವಣೆ ಅಂತ ಹೇಳಿ ಹಸುಗಳನ್ನ ಒಂದೊಂದು ಕಡೆ ಚಳ್ಳಕೆರೆಯಲ್ಲಿ ನಾನು ಹೇಳ್ತೀನಿ, ಇವತ್ತು ಎರಡು, ಇನ್ನೊಂದು ದಿವಸ ಮೂರು ಸ್ಕೋರ್ ಹೇಳ್ತಾ ಬರ್ತಾರೆ, I P L score ಇರ್ತಾರ, ಸತ್ತೋಗ್ತವೆ ಪ್ರ- ಮತ್ತೆ ನಮ್ಮ ಮಾಧ್ಯಮ ಮಿತ್ರರಿಗೆ ನಾನು ಕೇಳ್ಕೊಳ್ಳೋದು, ಎಷ್ಟು ಎಷ್ಟು ಮಾಡ್ತಿರ್ಬೋದು ಅಂದ್ರೆ, ನಮ್ಮ ಕಂಪ್ಯೂಟರ್ ಪ್ರಕಾರ ಹದಿನೈದು ಸಾವಿರ ರಾಸುಗಳನ್ನ ನೋಡ್ಕೊಳ್ತಾ ಇದ್ದೀವಿ, ಫಿಫ್ಟೀನ್ ಥೌಸಂಡ್. ಇದನ್ನ ಬೇಕಾದ್ರೆ ನೀವು ಲೆಕ್ಕ ಹಾಕೊಂಡು ಬನ್ನಿ.
ಹ್ಮ್
ಈ ಕಷ್ಟದಲ್ಲಿರುವಾಗ ಸಹಾಯ ಮಾಡಬೇಕು ಸಂಘ ಸಂಸ್ಥೆಗಳು, ಜನರು, ಸಾರ್ವಜನಿಕರು. ನನಗೆ ಬಹಳ ಸಂತೋಷ. ಈಗ ನಾನು ಸ್ವಾಮಿ ವಿವೇಕಾನಂದರ ಜಯಂತಿ ಹನ್ನೆರಡನೇ ತಾರೀಕು ಜನವರಿ ಹನ್ನೆರಡು ಸಾಂಕೇತಿಕವಾಗಿ ನಮ್ಮ ಎಮ್ ಎಲ್ ಎ ಅವ್ರನ್ನೆಲ್ಲ ಕರೆಸಿ ಶುರು ಮಾಡ್ದು. ಅಲ್ಲಿಂದ ನಿಧಾನಕ್ಕೆ ಶುರು ಮಾಡಿಕೊಂಡು ಈಗ ಫುಲ್ ಅಂದ್ರೆ ಪೂರ್ತಿಯಾಗಿ ಆ, ನಾನು ಮುಂದಿನ ಮಂಗ್ ಮುಂಗಾರುವರೆಗೆ ನಾವು ನಡೆಸ್ತೀವಿ.
ಓಕೆ. ಒಂದಿಲ್ಲೊಂದು ವಿಶೇಷ ಕಾರ್ಯಕ್ರಮಗಳ ಮೂಲಕ ಗಮನ ಸೆಳೆಯುತ್ತಿರುವ ಸಹಕಾರ ಮೂರ್ತಿ ಜಪಾನಂದ ಸ್ವಾಮೀಜಿಯವರ ಸೇವೆ ಇಂದು ಮೂಕ ಜೀವಿಗಳಿಗೆ ಆಸರೆಯಾಗಿದೆ. ಏನೇ ಇರಲಿ, ತಮ್ಮ ಒತ್ತಡದ ನಡುವೆಯೂ ಇಂತಹ ಪುಣ್ಯ ಸೇವೆ ಕಾರ್ಯಕ್ಕೆ ಇಳಿದಿರೋ ಜಪಾನಂದ ಸ್ವಾಮೀಜಿಯವರಿಗೆ ನಮ್ಮ ವಾಹಿನಿಯ ಪರವಾಗಿ ಅಭಿನಂದನೆಗಳು.